ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 25/02/2025, ಓಕೆ, ಮಂಗಳವಾರ ದಿನ ಸೆನ್ಸೆಕ್ಸ್ ಎಕ್ಸ್ಪೈರಿ ಇದೆ. ಅದ್ರ ಜೊತೆಗೆ ನಿಫ್ಟಿ, ಫಿನ್ ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಮಿಡ್ಕ್ಯಾಪ್ ನಿಫ್ಟಿಗಳನ್ನು ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಆ್ಯಂಡ್ ಮಂತ್ಲಿ ಎಕ್ಸ್ಪೈರಿಗೆ ಮೋಸ್ಟ್ ಆಫ್ the ಸ್ಟಾಕ್ಗಳು, F&O ಸ್ಟಾಕ್ಗಳು ಎಕ್ಸ್ಪೈರಿಗೆ ಹೋಗೋದ್ರಿಂದ ಸೊ ಸ್ಟಾಕ್ಸ್ ಅನಾಲಿಸಿಸ್ನ ಕೆಲವೊಂದು ದಿನ ಫಾರ್ವರ್ಡ್ ಮಾಡೋಣ. ಓಕೆ, ಈಗ ಸದ್ಯ ಮಟ್ಟಿಗೆ start with Nifty 50. So as discussed earlier, ಅಂದರೆ ಮೊದಲು ಡಿಸ್ಕಷನ್ ಮಾಡ್ದಂಗೆ ನಾವು ಏನು ಅನ್ಕೊಂಡ್ವಿ ಅಂದರೆ ಮಾರ್ಕೆಟ್ನಲ್ಲಿ ಗ್ಯಾಪ್ ಡೌನ್ ಆಗೋದ್ ಬಗ್ಗೆ ತಿಳ್ಕೊಂಡಿದ್ವಿ. Because global ಇವೆಂಟ್ಸ್ಗಳು ನೆಗೆಟಿವ್ ಆಗಿದ್ವು. ಸೊ ಅದಕ್ಕೋಸ್ಕರ ಮಾರ್ಕೆಟ್ ನೆಗೆಟಿವ್ ಆಗಿತ್ತು. ಅರೌಂಡ್ 1% ಹತ್ರ ಹತ್ರ ಮಾರ್ಕೆಟ್ ಗ್ಯಾಪ್ ಡೌನ್ ಅಥವಾ ನೆಗೆಟಿವ್ ಆಗಿ ಓಪನ್ ಆಗಿ ಹತ್ರ ಹತ್ರ ಸೈಡ್ ವೇ ಆಗಿನೇ ಕ್ಲೋಸ್ ಆಗಿದೆ ನಿಫ್ಟಿ ಒಳಗಡೆ. ಸೊ ಅದೇ ರೀತಿ ಬ್ಯಾಂಕ್ ನಿಫ್ಟಿನಲ್ಲಿ ಕೂಡ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ, ಲೈವ್ ಅಲ್ಲಿ ಇದ್ವಿ. ಸೊ ಅವಾಗ ಡಿಸ್ಕಷನ್ ಏನ್ ಮಾಡಿದ್ವಿ ಅಂದ್ರೆ, yes, this one is a important level ಇದೆ, ಮಾರ್ಕೆಟ್ ನ ಬ್ರೇಕ್ ಡೌನ್ ಮಾಡಿದಿದೆ. ಸೊ ಇಲ್ಲಿಂದ ಇಲ್ಲಿಗೆ ಬಂದಿದೆ. ಮಾರ್ಕೆಟ್ ನಲ್ಲಿ ಈ ಜಾಗದಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ ಫೇಕ್ ಆಗೋದ್ ಬಗ್ಗೆ. ಇನ್ ಕೇಸ್ ಮಾರ್ಕೆಟ್ ನೋಡ್ಕೊಳ್ಳಿ, ಈ ರೀತಿ ಬ್ರೇಕ್ ಮಾಡಿದೆ. ಸೊ ಇದಕ್ಕೇನು ಸರ್, ಸವಾಲಿಗೆ ಇನ್ನೊಂದು ಪರ್ಫೆಕ್ಟ್ ಆಗಿ ರಿಪ್ಲೈ ಕೊಟ್ಟಿದೆ. ಸೊ ರಿಪ್ಲೈ ಕರೆಕ್ಟ್ ಆಗಿ ಕೊಟ್ಟಿದ್ರೆ ಡೆಫಿನೆಟ್ಲಿ ಹೋಲ್ಡ್ ಮಾಡ್ತಾನೆ ಅಂತ ಅನಿಸುತ್ತೆ. ಅಂಡ್ ಇದನ್ನೇ ನಾನು ನಿಮ್ಗೆ ಪೋಸ್ಟ್ ಮಾಡಿದೆ. ಎಸ್, ಇನ್ ಕೇಸ್ ಫೇಕ್ ಅಲ್ಲ ಅಂತಂದ್ರೆ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಕುತ್ಕೊಳ್ತಾನೆ ಅಂದ್ರೆ ಆಗಿದೆ ಅಂಡ್ ಹೋಲ್ಡ್ ಮಾಡ್ದ. ಅದಕ್ಕೋಸ್ಕರ ಮಾರ್ಕೆಟ್ ಮೇಲ್ಗಡೆ ಹೋಲ್ಡ್ ಮಾಡಿತ್ತು BANK NIFTY ಒಳಗಡೆ. Okay, anyway, let start with tomorrow analysis here. Nifty ಒಳಗಡೆ ಶುರು ಮಾಡೋಣ. ನಿಫ್ಟಿಯಿಂದ ಅನಾಲಿಸಿಸ್ ಶುರು ಮಾಡಿದ್ರೆ ಫಸ್ಟ್ ಆಫ್ ಫಸ್ಟ್ ನಾನು ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ. ಡೇ ಆಂಗಲ್ ಸ್ವಿಚ್ ಮಾಡ್ಕೊಂಡ್ಬಿಟ್ಟು ನೋಡಿದ್ರೆ market has been fall. Okay, ಸಿಕ್ಕಾಪಟ್ಟೆ ಫಾಲ್ ಆಗಿದೆ. ಅಂಡ್ ಇಲ್ಲೊಂದಿಷ್ಟು ಪಾಯಿಂಟ್ ನ ಅರ್ಥ ಮಾಡ್ಕೊಳ್ಳಿ, ಲಾಜಿಕಲಿ ತಿಳ್ಕೊಳ್ಳಿ. ಈಗ ಸಿಂಪಲ್, ಮಾರ್ಕೆಟ್ ಈ ಕಾಂಗ್ರಿಗೇಷನ್ ಫೈಟ್ ಮಾಡ್ತಾ ಇತ್ತಲ್ಲ, ಸೊ ಬಾಕ್ಸ್ ಇತ್ತು. ಮಾರ್ಕೆಟ್ ನಲ್ಲಿ ಬಯರ್ಸ್ ಸೆಲ್ಲರ್ಸ್ ಇಬ್ರು ಈ ಜಾಗದಲ್ಲಿ ಫೈಟ್ ಮಾಡ್ತಾ ಇದ್ದಾರೆ. ಈಗ ಮಾರ್ಕೆಟ್ ಫ್ರೀ ಆಗಿ ಅದರಿಂದ ಹೊರಗಡೆ ಬಂದಿದೆ. ಸೊ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ ಸೆಲ್ಲರ್ಸ್ ಅಂತೂ ವಿನ್ ಆಗಿದಾರೆ ಅಂತ ಗೊತ್ತಾಯ್ತು. ಓಕೆ, ಇವತ್ತಿನ ಲೋನ ನಾವು ಇಂಪಾರ್ಟೆಂಟ್ ಲೆವೆಲ್ ಅಂತ ಸಪೋರ್ಟ್ ಆಗಿ ಡ್ರಾ ಮಾಡೋಣ. That is 22,500 ಅಂತ ಲಾಜಿಕಲ್ ತಗೋಣ. 22,500. Okay, fine. So major resistance ಅದ ಮಟ್ಟಿಗೆ ಈ ಲೆವೆಲ್ ನಾವು ಮಾರ್ಕೆಟ್ ದಾಟ್ಕೊಂಡು ಬಂದಿರೋದ್ರಿಂದ 22,800. ಓಕೆ, ಅಂಡ್ ಇವತ್ತಿನ ಟಾಪ್ ನಮಗೆ ಇಂಪಾರ್ಟೆಂಟ್ ಲೆವೆಲ್ ಆಗಿ ಪ್ಲೇ ಆಗುತ್ತೆ. Okay, let switch to 30 minutes. Okay, 30 ನಿಮಿಷ ಸ್ವಿಚ್ ಮಾಡಿದೀವಿ. ಆಮೇಲೆ ಈಗ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಮಾರ್ಕ್ ಮಾಡಿದ್ದೀವಿ. ಓಕೆ, ಈಗ ಇದನ್ನು ಕೂಡ ಸ್ಮಾಲರ್ ಟೈಮ್ ಫ್ರೇಮ್ ಬರೋಣ. ಸ್ವಲ್ಪ 15 ನಿಮಿಷಕ್ಕೆ ಬಂದ್ರೆ ಮಾರ್ಕೆಟ್ ನಲ್ಲಿ ಇದೊಂದು ಸ್ಮಾಲ್ ರೇಂಜ್ ಕಾಣ್ತಾ ಇದೆ. This is small range. Okay, market ನಲ್ಲಿ ಒಂದು ಕೆಳಗಡೆ ಸಪೋರ್ಟ್ ಇದೆ. ಮಾರ್ಕೆಟ್ ಇನ್ ಕೇಸ್ ಏನಾದರೂ ಈ ರೇಂಜ್ ಒಳಗಡೆ ಇದೆ ಅಂದ್ರೆ ಮೋಸ್ಟ್ ಪ್ರಾಬಬಲಿ ಅದೇ ಸ್ಟೋರೀಸ್, ಮಾರ್ಕೆಟ್ ನಲ್ಲಿ ರೇಂಜ್ ಟ್ರೇಡಿಂಗ್ ಆಗ್ತಾ ಕುತ್ಕೊಳ್ಳುತ್ತೆ. ಈ ಇಷ್ಟು ದಿನ ಆಯ್ತಲ್ಲ ಅದೇ ಸ್ಟೋರಿ. ಸೊ ನಾವು ಏನ್ ಮಾಡೋಣ, ಈಗ ನೋ ಟ್ರೇಡಿಂಗ್ ಝೋನ್ ಅಥವಾ ಸೆಲ್ಲಿಂಗ್ ಝೋನ್ ಲೆವೆಲ್ ಅಂತ ಮಾರ್ಕ್ ಮಾಡೋದು ಇವತ್ತಿನ ಟಾಪ್ 22,650.
ಓಕೆ, ಆಮೇಲೆ 22,500 ಈ ಬೌಂಡ್ರಿ ಒಳಗಡೆ ಇದ್ರೆ, ಯೂಶಲಿ ಮಿಡಲ್ ಅಲ್ಲಿ ಟ್ರೇಡ್ ಆಗ್ತಾ ಇದ್ರೆ, ಇದನ್ನ ನಾವು ಆಪ್ಷನ್ ಬೈಯಿಂಗ್ ಆಂಗಲ್ ಇಂದ ಅಲ್ಲ, ಆಪ್ಷನ್ ಸೆಲ್ಲಿಂಗ್ ಆಂಗಲ್ ಇಂದ ಥಿಂಕ್ ಮಾಡೋಣ. ಓಕೆ, ಇವನ್ ಮಾರ್ಕೆಟ್ 22,650 ಬ್ರೇಕ್ ಆದ್ರೂ ಕೂಡ ಮ್ಯಾಕ್ಸಿಮಮ್ ಮಾರ್ಕೆಟ್ ಹೋಗುವುದು 22,750. ಇವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಲಾಜಿಕಲ್ ಥಿಂಕ್ ಮಾಡಿದ್ರೆ, ಇಲ್ಲ ಮಾರ್ಕೆಟ್ 22,500 ಲೆವೆಲ್ ನ ಬ್ರೇಕ್ ಡೌನ್ ಮಾಡಿಬಿಟ್ಟು ಕಂಪಲ್ಸರಿ ಲೋವರ್ ಹೈ ಮಾಡಿ ಕ್ಲೀನ್ ಕ್ಯಾಂಡಲ್ ಏನಾದ್ರು ಸಿಕ್ಕರೆ, ಅವಾಗ ಲೋ ಬ್ರೇಕ್ ಆಗುವಾಗ entry, small SL and go on with sell on rise. Okay, unless market ನಿಮ್ಗೆ ಲೋವರ್ ಹೈ ಮಾಡದೆ ನೀವು ಟ್ರೇಡ್ ಎಂಟ್ರಿ ಆದ್ರೆ, ಮೋಸ್ಟ್ ಆಫ್ ಟೈಮ್ ಮಾರ್ಕೆಟ್ ಇದೇ ಈ ಜಾಗಗಳಲ್ಲೇ ಫೇಕ್ ತರ ಕೆಲಸ ಮಾಡ್ತಾನೆ, because 22,500 is one of the psychological number. Okay, so ಇದನ್ನು ತಿಳ್ಕೊಂಡಿದ್ರಿ. ಅಂಡ್ ಮಾರ್ಕೆಟ್ ಇನ್ ಕೇಸ್ ಏನಾದರೂ ಲಾಜಿಕಲಿ ಗ್ಯಾಪ್ ಅಪ್ ಆಗಿದೆ, 22,700 ಹತ್ರ ಓಪನ್ ಆಗಿದೆ. ಸೊ ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಆಗಿದೆ. ಲಾಜಿಕಲಿ ಥಿಂಕ್ ಮಾಡಿ, ಅರೌಂಡ್ 150 ಪಾಯಿಂಟ್ ಪ್ಲಸ್ ಆಗೋ ಚಾನ್ಸ್ ಇದೆಯಾ? ಆದರೆ ಮಾರ್ಕೆಟ್ನಲ್ಲಿ ಇದು ಇಂಪಾರ್ಟೆಂಟ್ ಸಪೋರ್ಟ್ ತರ ಪ್ಲೇ ಮಾಡ್ತಾ ಇತ್ತು ಎಷ್ಟೋ ದಿನ, ಈಗ ಫೇಲ್ ಆಗಿದೆ. ಆಬ್ವಿಯಸ್ಲಿ ಇಲ್ಲಿ ಸೆಲ್ಲರ್ ಇದ್ದೇ ಇರ್ತಾರೆ, ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು. ಅಥವಾ ಇದನ್ನ ಲೋ ಬ್ರೇಕ್ ಆಗುವಾಗ, ಲೈಕ್ ಗ್ಯಾಪ್ ಅಪ್ ಆದ್ಮೇಲೆ ಇದು ಲೋ ಬ್ರೇಕ್ ಆಗುವಾಗ ಎಂಟ್ರಿ ಮಾಡ್ತೀರಿ for the down side target about 22,500. Logical ಇದೆ. ಓಕೆ, ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ರೆ ಅವಾಗ ಏನ್ ಮಾಡ್ತೀರಿ? ಸಿ ಎಕ್ಸಾಂಪಲ್, ಮಾರ್ಕೆಟ್ 22,550ಗೆ ಓಪನ್ ಆಗಿದೆ, 22,450ಗೆ ಓಪನ್ ಆಗಿದೆ. ಓಕೆ, ಆವಾಗ ಒಂದು ಪಾಸಿಬಿಲಿಟಿ ಮಾರ್ಕೆಟ್ ಈ ಗ್ಯಾಪ್ ಫಿಲ್ ಅಪ್ ಮಾಡ್ಬಿಟ್ಟು ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಬೋದು, ಇಲ್ಲ ಈ ಗ್ಯಾಪ್ ಫಿಲ್ ಅಪ್ ಮಾಡ್ಬಿಟ್ಟು ಕಂಟಿನ್ಯೂ ಮೇಲೆಗಡೆನೂ ಹೋಗ್ಬೋದು. ಪಾಸಿಬಿಲಿಟಿ 1 and 2 ಎರಡೂ ಆಗಬಹುದು. ಇಲ್ಲ market in case gap down open ಆದ್ಮೇಲೆ, okay, low of the day break ಮಾಡ್ತಾ ಮಾಡ್ತಾ ಕೆಳಗಡೆ ಕೂಡ ಹೋಗಬಹುದು. ಸೊ ಈ ಎಲ್ಲ ಆಂಗಲ್ ಥಿಂಕ್ ಮಾಡೋಣ and plan of an action maintain ಮಾಡೋಣ. ಓಕೆ, ಆಪ್ಷನ್ ಚೈನ್ ಪ್ರಕಾರ ನಮ್ಗೆ ಗೊತ್ತಾಗೋದು sir, hardly 3 day to expiry ಅಂತ ನೀವು ಕಾಣ್ತಾ ಇದೆ. ಬಟ್ ಈಗ ಇರೋದು ನಾಳೆ ಒಂದೇ ದಿನ ಸರ್. ಓಕೆ, ಅದ್ ಬಿಟ್ರೆ ನಮಗೆ ಗುರುವಾರ ಡೈರೆಕ್ಟ್ಲಿ ಎಕ್ಸ್ಪೈರಿ, because ಬುಧವಾರ ರಜೆ ಇದೆ, ಮಹಾಶಿವರಾತ್ರಿಗೋಸ್ಕರ ರಜೆ ಇರೋದ್ರಿಂದ. ಸೊ ಈಗ ಸದ್ಯದ ಮಟ್ಟಿಗೆ ಸ್ವಲ್ಪ ಸೀರಿಯಸ್ ಆಗ್ಬೇಕಾಗತ್ತೆ ಆಪ್ಷನ್ ಬೈಯಿಂಗ್ ಆಂಗಲ್ ಇಂದ ಮಾಡಿದ್ರೆ. ಓಕೆ, ಸೊ ಈ ಸದ್ಯದ ಮಟ್ಟಿಗೆ ಓಪನ್ ಇಂಟ್ರೆಸ್ಟ್ ಸದ್ಯದ ಮಟ್ಟಿಗೆ ಹೈಯೆಸ್ಟ್ ಇರೋದು 22,500 ಹತ್ರ ಹತ್ರ 1 ಕೋಟಿ ಲೆಕ್ಕ ಅನ್ನೋಣ. ಓಕೆ, because 99 lakh ಅಂದ್ರೆ 1 ಕೋಟಿ. 22,500 ನ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಮಾಡಿದ್ರೆ, ಇಂಪಾರ್ಟೆಂಟ್ ಓಪನ್ ಇಂಟ್ರೆಸ್ಟ್ ನ ಬ್ರೇಕ್ ಡೌನ್ ಮಾಡಿರೋ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಕಾಲ್ ಓಪನ್ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ and market will be going down side. So 22,500 is a major level to play here. Okay, market ಮೇಲ್ಗಡೆ ಹೋಲ್ಡ್ ಮಾಡ್ತಾನಪ್ಪ, ಮೇಲ್ಗಡೆ ಹೋಗ್ತಾನ, ಅದಕ್ಕೆ ಈಸಿ ಇದೆಯಾ? ನೋ ಟೋಟಲ್ ಸರ್. ಇಲ್ಲೂ ಕೂಡ ಆಲ್ಮೋಸ್ಟ್ 96 ಲ್ಯಾಕ್ ಅಂದ್ರೆ 1 ಕೋಟಿ ಜನ ಇಲ್ಲಿ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಮಾರ್ಕೆಟ್ ಈಗ ಟೈಟ್ ರೇಂಜ್ ಅಲ್ಲಿ ಇದೆ. Understands a very very tight range here. Okay, so market ಮೇಲ್ಗಡೆನೂ easy ಇಲ್ಲ, ಕೆಳಗಡೆನೂ ಈಸಿ ಇಲ್ಲ. ಸೊ ಟೋಟಲ್ ರೇಂಜ್ ಕಾಣ್ತಾ ಇರೋದು 22,650. ಆಸ್ ಟೆಕ್ನಿಕಲ್ ಚಾರ್ಟ್ ನಲ್ಲಿ ಬ್ಯಾಕ್ಗ್ರೌಂಡ್ ಸ್ಟಡಿ ಮಾಡೋದಿಲ್ಲ, ಆ ರೀತಿ 22,500. ಓಕೆ, ಒಂದು ಮಾರ್ಕೆಟ್ 22,650 ಬ್ರೇಕ್ ಆದ್ರೆ ಮ್ಯಾಕ್ಸಿಮಮ್ 22,750. ಓಕೆ, ಅಲ್ಲೇ ನಿಮಗೆ ಒಂದು ಲೆವೆಲ್ ಓಪನ್ ಇಂಟ್ರೆಸ್ಟ್ ಕೂಡ ಇದೆ, ಅದು ಕೂಡ 1 ಕೋಟಿ ಓಪನ್ ಇಂಟ್ರೆಸ್ಟ್ ನೋಡ್ಕೊಳ್ಳಿ, ಹೆವಿಲಿ ಬಿಲ್ಟ್ ಅಪ್.
Okay, so only best easy trade ಇರೋದು 22,500 ಕೆಳಗಡೆ ಇನ್ ಕೇಸ್ ಲೋವರ್ ಹೈ ಆದ್ರೆ, because ಅಲ್ಲಿ ಕೆಳಗಡೆ ಓಪನ್ ಇಂಟ್ರೆಸ್ಟ್ ಅಷ್ಟು ಚೆನ್ನಾಗಿಲ್ಲ, ಜಾಸ್ತಿ ನಿಮ್ಗೆ ಡೈರೆಕ್ಟ್ ಆಗಿ ಸಿಗೋದು 22,300 ಹತ್ರ ಹತ್ರ ಮಾರ್ಕೆಟ್ ಮೊಮೆಂಟಮ್ ಆಗಬಹುದು ಅನ್ನೋ ಡೇಟಾ ಇದೆ. ಓಕೆ, OI data ನೋಡಿದಿರಿ, ಎಕ್ಸ್ಪೆಕ್ಟೆನ್ಸಿ ಕ್ರಿಯೇಟ್ ಮಾಡಿದಿರಿ. Next go Sensex here. Okay, Sensex same to same Nifty ತರಾನೇ. ಓಕೆ, ಸೊ ಆಲ್ಮೋಸ್ಟ್ ಇದ್ರೊಳಗಡೆ 30 ಸ್ಟಾಕ್ಸ್ ಇರುತ್ತೆ ಅಥವಾ 50 ಸ್ಟಾಕ್ ಇರುತ್ತೆ, but chart system almost same to same Nifty ತರಾನೇ. ಓಕೆ, ಇವತ್ತಿನ ಟಾಪ್ ಅಥವಾ ಇವತ್ತಿನ ಮೊನ್ನೆಯ ಮೇಜರ್ ಸಪೋರ್ಟ್ನ ನಾವು ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ, ಇವತ್ತಿನ ಲೋನ ಮೇಜರ್ ಸಪೋರ್ಟ್ ಅಂತ ಮಾರ್ಕ್ ಮಾಡೋಣ. ಅಂಡ್ ಈಗ ನೆಕ್ಸ್ಟ್ ಮಾರ್ಕೆಟ್ನಲ್ಲಿ 74,450 ಹತ್ರ ಹತ್ರ ಕ್ಲೋಸ್ ಆಗಿದೆಲ್ಲ. ಸೊ ನೆಕ್ಸ್ಟ್ ಮಾರ್ಕೆಟ್ಗೆ one of the round number psychology ಕಾಯ್ತಾ ಇರೋದು 74,000 ಲೆವೆಲ್. ಅದನ್ನ ಕೂಡ ನಾವೇನ್ ಮಾಡೋಣ, ಮೇಜರ್ ಲೆವೆಲ್ ಸಪೋರ್ಟ್ ಅಂತ ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. ಓಕೆ, ಮಾರ್ಕ್ ಮಾಡಾದ್ಮೇಲೆ ಕೆಲಸ ಏನು, 30 ನಿಮಿಷಕ್ಕೆ ಬರ್ತೀರಿ. ಸೊ 15 ನಿಮಿಷದ ಆಂಗಲ್ ಅಲ್ಲಿ ಚೆಕ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಗೊತ್ತಾಗೋದು, ಎಸ್, ಇಂಪಾರ್ಟೆಂಟ್ ಲೆವೆಲ್ ಇದೆ 74,500 ಲೆವೆಲ್. ಓಕೆ, ಲಾಜಿಕಲಿ ಥಿಂಕ್ ಮಾಡೋಣ. ಅದನ್ನ ಮಾರ್ಕೆಟ್ ಲೈಕ್ ಎಕ್ಸಾಂಪಲ್ ಅದ್ರ ಮಟ್ಟಿಗೆ ಕ್ಲೋಸ್ ಆಗಿದೆ 74,456 ಹತ್ರ ಹತ್ರ ಕ್ಲೋಸ್ ಆಗಿದೆ. ಓನ್ಲಿ ಬಿಲೋ this level ಅಂದ್ರೆ ನಿನ್ನೆಯ ಪ್ರೀವಿಯಸ್ ಟು ಲೋ ಬ್ರೇಕ್ ಅನ್ನೋ ಆಂಗಲ್ ಅಲ್ಲಿ ಇನ್ ಕೇಸ್ ಏನಾದರೂ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ, ಲೋವರ್ ಹೈ ಆಗ್ತಾ ಇದ್ರೆ, continuation market round number psychology 74,000 ಹೋಗುವ ಸಾಧ್ಯತೆ ಹೆವಿ ಇದೆ. ಇದರ ಕೆಳಗಡೆ ಈ ರೀತಿ ಹೋದರೆ, ಇಲ್ಲ ವೈಸ್ ಇಲ್ಲಾಂದ್ರೆ ಮಾರ್ಕೆಟ್ ಏನಾಗ್ಬೋದು, ಸಿಂಪಲ್ ಆಗಿ ಥಿಂಕ್ ಮಾಡ್ತೀರಿ, ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಳ್ತೀರಿ. ಓಕೆ, ಡ್ರಾ ಮಾಡಿದ್ರೆ ನಮ್ಗೆ ಗೊತ್ತಾಗೋದೇನು ಸರ್, ಮಾರ್ಕೆಟ್ ಟ್ರೆಂಡ್ ಲೈನ್ ಪ್ರಕಾರ ಈಗ ಇನ್ ಕೇಸ್ ಏನಾದ್ರೂ ಬ್ರೇಕ್ಔಟ್ ಆಗಿದೆ ಅಂತ ಲಾಜಿಕಲ್ ಥಿಂಕ್ ಮಾಡೋಣ. ಲೈಕ್ 74,600 ಹತ್ರ ಆಗಿದೆ. ಸ್ಲೋ ಮಾರ್ಕೆಟ್ ಸ್ಲೋಲಿ ಹೋಗುವ ಸಾಧ್ಯತೆ ಇದೆ, because pressure ಇದೆ ಮೇಲ್ಗಡೆಯಿಂದ. ಸೊ ಗ್ಯಾಪ್ ಡೌನ್ ಆಗಿದೆ, ಮಾರ್ಕೆಟ್ ಸೆಲ್ಲಿಂಗ್ ಆಗಿದೆ, ಸೊ ಪ್ರೆಷರ್ ಇದೆ, ಈಸಿಲಿ ಅಂತ ಹೋಗೋದಿಲ್ಲ. ಅದಕ್ಕೆ ನಾವೇನ್ ಮಾಡೋಣ, ಲಾಜಿಕಲಿ ಪುಟ್ ಸೆಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡೋಣ. ಓಕೆ, ಆಪ್ಷನ್ ಬೈಯಿಂಗ್ ಮಾಡಿ ಇಲ್ಲಿ ಉಪಯೋಗ ಇಲ್ಲ ಅನ್ನುವ ಸಾಧ್ಯತೆ ಇದೆ. Okay, in case market gap up ಕೊಟ್ಟಿದೆ ಅಂತ ತಿಳ್ಕೋಣ, ಲೈಕ್ 74,800 ಹತ್ರ ಓಪನ್ ಆಗಿದೆ. ಸೊ ಒಂದು top, one more top. So gap up ಕೊಟ್ಟರು ಮಾರ್ಕೆಟ್ ಇಲ್ಲಿ ಸರ್ವೈವ್ ಆಗುವ ಸಾಧ್ಯತೆ ನೋ ಇದೆ. ಅಂಡ್ ಈ ಗ್ಯಾಪ್ ಇದೇನಾಗುತ್ತೆ ಸರ್, ರೆಸಿಸ್ಟೆನ್ಸ್ ತರ ಕೆಲಸ ಮಾಡುತ್ತೆ. ಇನ್ ಕೇಸ್ ಇದನ್ನ ಬ್ರೇಕ್ಔಟ್ ಆದ್ರೆ then only you can think 75,200. Otherwise market 74,800 ಕೆಳಗಡೆ ಟ್ರೇಡ್ ಆಗ್ತಾ ಇದ್ರೆ once again market will fall ಅಂತ ತಿಳ್ಕೊತೀರಿ. ಅಂದ್ರೆ ಮತ್ತೆ ಮಾರ್ಕೆಟ್ ಕೆಳಗಡೆ ಬರುತ್ತೆ ಅನ್ನುವ ಪಾಯಿಂಟ್ ಇದೆ. ಓಕೆ, ಸೊ ಈಗ ಸದ್ಮಟ್ಟಿಗೆ ನಾವು ನೋ ಟ್ರೇಡಿಂಗ್ ಝೋನ್ ಅಥವಾ ಬೌಂಡ್ರಿ ಟ್ರೇಡಿಂಗ್ ಅಂತ ಮಾರ್ಕ್ ಮಾಡೋದು ಈ ಎರಡು ಲೆವೆಲ್ಗಳು. 74,900 ಮಾರ್ಕ್ ಮಾಡೋಣ, 74,400 ಮಾರ್ಕ್ ಮಾಡೋಣ. 74,400, ಓಕೆ, 74,900 ಲೆವೆಲ್ ಮಾರ್ಕ್ ಮಾಡೋಣ. ಓಕೆ, ಇದ್ರ ಒಳಗಡೆ ಇದ್ರೆ ಇಲ್ಲಿಂದ ಸೆಲ್ಲಿಂಗ್, ಇಲ್ಲಿಂದ ಬೈಯಿಂಗ್. ಓಕೆ, ಅದರ್ವೈಸ್ ಮಧ್ಯದಲ್ಲಿದ್ರೆ ನಾವು ಆಪ್ಷನ್ ಸೆಲ್ಲಿಂಗ್ ಆಂಗಲ್ ಇಂದ ದುಡ್ಡನ್ನ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಇನ್ ಕೇಸ್ ಗ್ಯಾಪ್ ಡೌನ್ ಆದ್ರೆ ಆಬ್ವಿಯಸ್ಲಿ ಇದ್ರ ಕೆಳಗಡೆ ಲೋ ಬ್ರೇಕ್ ಆದ್ರೆ ಸೆಲ್ಲಿಂಗ್ 74,000, ಅಥವಾ is market ಇಲ್ಲಿ ಗ್ಯಾಪ್ ಫಿಲ್ಲಿಂಗ್ ಮಾಡಿ ಇಲ್ಲಿಂದ ಸೆಲ್ಲಿಂಗ್, ಈ ರೀತಿ ಥಿಂಕ್ ಮಾಡಿದ್ರೆ ಅಡ್ಡಿ ಇಲ್ಲ. ಓಕೆ, ಆಪ್ಷನ್ ಚೈನ್ ನೋಡ್ಕೊಳ್ಳಿ, because ನಾಳೆನೇ ಇದ್ರ ಎಕ್ಸ್ಪೈರಿ. ಓಕೆ, ನಾಳೆನೇ ಎಕ್ಸ್ಪೈರಿ ಇರೋದ್ರಿಂದ open interest heavily built up ಆಗಿರುವ ಜಾಗ 74,500 ನಲ್ಲಿ 6 ಲಕ್ಷ ಜನ.
ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಈ ಕಡೆ ಮೂರೇ 3 ಲಕ್ಷ ಜನ ಇದ್ದಾರೆ. ಸೊ ಮೈಟ್ ಬಿ ಅಥವಾ ಚಾನ್ಸಸ್ ಏನಪ್ಪಾ ಇಲ್ಲಿ ಇರೋದಪ್ಪ ಅಂದ್ರೆ, ಎಸ್, 74,500 ಹತ್ರ ಅದ್ರ ಮೇಲ್ಗಡೆ ಹೋಲ್ಡ್ ಕರ್ಕೊಂಡೋಗಿ ವಾಪಸ್ ಮಾರ್ಕೆಟ್ 74,700 ಹತ್ರ ಒಂದು ಕಾಲ್ ಓಪನ್ ಹೆವಿ ಇದೆ, ಅಲ್ಲಿಂದ ರಿಜೆಕ್ಷನ್ ಆಗಿ ವಾಪಸ್ ಮತ್ತೆ 74,500 ಹತ್ರನೇ ಕ್ಲೋಸ್ ಆಗ್ಬೋದು, because round number psychology in the market. So in case market ಏನಾದ್ರು 74,500 ಅನ್ನ ಹೋಲ್ಡ್ ಮಾಡ್ಲೇ ಇಲ್ಲ ಅಂತ ತಿಳ್ಕೊಳ್ಳಿ, then obviously sir, 74,400 ಕೆಳಗಡೆ ಹೆವಿಯೆಸ್ಟ್ ಕಾಣ್ತಾ ಇರೋದು 74,000 ಹತ್ರನೇ ಓಪನ್ ಇಂಟ್ರೆಸ್ಟ್, ಅದು ಕೂಡ 7 ಲಕ್ಷ. ಇಲ್ಲಿವರೆಗೂ ಸ್ಲಿಪ್ ಆಗುವ ಚಾನ್ಸಸ್ ಹೆವಿ ಇದೆ. ಓಕೆ, ಮೇಲ್ಗಡೆ ಕೂಡ 74,700 ಅಲ್ಲಿ ಹೆವಿಲಿ ನಿಮಗೆ ರಿಜೆಕ್ಷನ್ ಅಥವಾ ಓಪನ್ ಇಂಟ್ರೆಸ್ಟ್ ಇರೋದ್ರಿಂದ, ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಇರೋದ್ರಿಂದ, ಸೊ ಇವತ್ತಿನ ಟಾಪ್ ಇರೋದ್ರಿಂದ, ಗ್ಯಾಪ್ ಡೌನ್ ಏರಿಯಾ ಇರೋದ್ರಿಂದ ಈಸಿ ಅಂತೂ ಮೇಲ್ಗಡೆ ಹೋಗುವ ಸಾಧ್ಯತೆ ಇಲ್ಲ. ಬಟ್ ಮಾರ್ಕೆಟ್ ನಲ್ಲಿ ಈಸಿಲಿ ಅಥವಾ ಟೈಟ್ ಪೊಸಿಷನ್ ಇರೋದು 74,500 ಹತ್ರ ಅಂಡ್ ಅರೌಂಡ್ the area. ತಿಳ್ಕೊಂಡಿದ್ದೀರಿ? Yes, okay, let's see next. In case ಏನಾದ್ರು BANK NIFTY ಏನಾದ್ರು ಪ್ಲೇ ಆಗ್ಬೋದಾ? ಸೊ BANK NIFTY ನೋಡೋಣ, ಎಲ್ಲ ಡ್ರಾಯಿಂಗ್ ತೆಗೆದಾಕೋಣ. ನೆಕ್ಸ್ಟ್ ಡೇ ಆಂಗಲ್ ನೋಡೋಣ. ಎಲ್ಲಾ ಸೆಕ್ಟರ್ಗಳು ಬೀಳ್ತಾ ಇದ್ರು ಕೂಡ ಬ್ಯಾಂಕ್ಸ್ ಬಹಳ ಸ್ಟ್ರಾಂಗ್ ಇದೆ ಅಂತ ಕಾಣಿಸ್ತಾ ಇದೆ. ಈವನ್ ಮೋಸ್ಟ್ ಆಫ್ the ಸೆಕ್ಟರ್ಸ್ಗಳು ಇಲ್ಲಿ ಫಾಲ್ ಆಗಿದ್ರು ಕೂಡ. Anyway, look at here, major open interest ನ ಓಕೆ ಆಂಗಲ್ ಇಂದ ಚೆಕ್ ಮಾಡೋಣ afterwards. So first of all, first major resistance ಅಥವಾ ಇಂಪಾರ್ಟೆಂಟ್ ಲೆವೆಲ್ ಎಲ್ಲಿದಪ್ಪ ಅಂದ್ರೆ ನಮಗೆ 48,800 ಲೆವೆಲ್ ಮಾರ್ಕ್ ಮಾಡಿದ್ವಾ? ಓಕೆ, ಇವತ್ತಿನ ಲೋನ ಮೇಜರ್ ಸಪೋರ್ಟ್ ಅಂತ ಮಾರ್ಕ್ ಮಾಡೋಣ. ಡನ್, ಎರಡು ಕೆಲಸ ಆಯ್ತು. 30 ಮಿನಿಟ್ಸ್ ಸ್ವಿಚ್ ಮಾಡಿ. ಓಕೆ, ಈಗ ನಮ್ಗೆ ಗೊತ್ತಾಗೋ ಕೆಲಸ ಈಸಿ ಆಗಿದೆ ಅಂತ ತಿಳ್ಕೊತೀನಿ. ಎಸ್, ಮಾರ್ಕೆಟ್ ಈ ಲೆವೆಲ್ನ ಮೊದಲು ಸಪೋರ್ಟ್ ತರ ಟ್ರೀಟ್ ಮಾಡ್ತಾ ಇತ್ತು. ಗ್ಯಾಪ್ ಡೌನ್ ಮಾಡ್ದ, ಕೆಳಗಡೆ ಬಂದ, ಅಂಡ್ ವಾಪಸ್ ಮತ್ತೆ ಪ್ರಯತ್ನ ಮೇಲ್ಗಡೆ ಹೋಗ್ತಾ ಇದೆ, ವೀಕ್ ಆಗಿ ಮೇಲ್ಗಡೆ ಹೋಗ್ತಾ ಇದ್ದಾನೆ. ಅಂಡ್ ಈಗ ಗೊತ್ತಾಗೋದೇನು, ಇಲ್ಲಿ ಅರ್ಲಿಯರ್ ಸಪೋರ್ಟ್ ಇತ್ತು, ಈಗ ರೆಸಿಸ್ಟೆನ್ಸ್ ತರ ಕೆಲಸ ಮಾಡುತ್ತೆ, ರೈಟ್? ಅಂದ್ರೆ ಮಾರ್ಕೆಟ್ ನಮಗೆ ಇನ್ ಕೇಸ್ ಏನಾದರೂ ಫ್ಲಾಟ್ ಆಗಿ ಓಪನ್ ಆಗಿದೆ, 48,700 ಓಪನ್ ಆಗ್ಬಿಟ್ಟು 48,800 ಹೋಗಿ ಬ್ರೇಕ್ಔಟ್ ಕಂಡಿದೆ. So suddenly don't buy sir, ಹೋಗಿ ಬೈ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಮಾರ್ಕೆಟ್ ನ ನಿಂತ್ಕೊಳ್ಳಿಕ್ ಬಿಡಿ. ಹೈಯರ್ ಲೋ ಆದ್ರೆ yes sir, you can go, because earlier support market break down ಮಾಡಿದೆ ಅಂದ್ರೆ ಸೆಲ್ಲರ್ ಇರ್ತಾರೆ, ಅದ್ರ ಮೇಲೆ ನಿಂತ್ಕೊಳ್ತಾನೆ ಅನ್ನೋದೇ ನಾವು ಹೈಯರ್ ಲೋ ಸ್ಟ್ರಕ್ಚರ್ ಇಂದ ಗೊತ್ತಾಗುತ್ತೆ ಒಂದು. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟು ನಿಂತ್ಕೊಂಡಿದೆ, ಹೈಯರ್ ಲೋ ಆಗ್ತಿದೆ ಅಥವಾ ಅದು ಡೇ ಹೈ ಬ್ರೇಕ್ ಆಗ್ತಾ ಇದೆ ಅಂದ್ರೆ, yeah, then you can go for long. So ಇದು ಓಕೆ ಇದೆ ಸರ್. ಇಲ್ಲ ಮಾರ್ಕೆಟ್ ನಮಗೆ ಇಲ್ಲೇ ಓಪನ್ ಆಗ್ಬಿಟ್ಟು ಓಕೆ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದೆ. ಸೊ ಏನಾದ್ರು ನಿಮ್ಗೆ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆದ್ರೆ yes, you can go for selling again here. Okay, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಕೊಟ್ಟಿದೆ, ಅವಾಗ ಏನ್ ಮಾಡ್ತೀರಿ? ಸೊ ಅದಕ್ಕೆ ನಾನು ಲಾಜಿಕಲಿ ಥಿಂಕ್ ಮಾಡ್ಲಿಕ್ಕೆ 15 ಮಿನಿಟ್ಸ್ ಕರ್ಕೊಂಡ್ ಬರ್ತೀನಿ. 15 ಮಿನಿಟ್ಸ್ ಕರ್ಕೊಂಡ್ಬಂದು ಮಾರ್ಕೆಟ್ ಕೆಳಗಡೆಯಿಂದ ಮೇಲ್ಗಡೆ ಹೋಗಿದೆ, ಹೌದಾ? ಸೊ ಫಿಬೋನಾಸಿ ಹಾಕ್ತೀನಿ from bottom to up side here. So ಇದನ್ನ ಹಾಕೊಂಡಿದ್ದೀನಿ. ಗ್ಯಾಪ್ ಡೌನ್ ಕೊಟ್ಟಿದ್ರು 48,500 ಹತ್ರನೇ ಕೊಟ್ಟ ಅಂತ ತಿಳ್ಕೊಳ್ಳಿ. ಸೊ ಫಿಬೋನಸಿ ಆಂಗಲ್ ಇಂದ ಕೂಡ ಇದು one of the major level support ಇದೆ. ನಮಗ್ ಬೇಕಾಗಿರೋದೇನು, 48,500 ಕೆಳಗಡೆ ಹೋದ್ರೆ ಮಾತ್ರ ಗ್ಯಾಪ್ ಡೌನ್ ಆಂಗಲ್ ಆಗಲಿ ಅಥವಾ ಬ್ರೇಕ್ ಡೌನ್ ಆಂಗಲ್ ಇಂದ ಆಗಲಿ, ಆವಾಗ ನಮಗೊಂದು ಮೊಮೆಂಟಮ್ ಇದೆ 48,300. ಇಲ್ಲ ಅಂದ್ರೆ ಮಾರ್ಕೆಟ್ ಇವನ್ ಗ್ಯಾಪ್ ಡೌನ್ ಇಲ್ಲೇ ಕೊಟ್ಟರು ಕೂಡ ನಮಗೆ ಬಾಯಿಂಗ್ ಅವಕಾಶ ಇದೆ ಅಥವಾ ಪುಟ್ ಸೆಲ್ಲಿಂಗ್ ಅವಕಾಶ ಇದೆ, because expiry ಬಹಳ ದೂರ ಇಲ್ಲ.
ಓಕೆ, ಒಂದ್ ರಜೆ ಬಿಟ್ರೆ ಗುರುವಾರ ಎಕ್ಸ್ಪೈರಿನೇ. ಸೊ ಆಪ್ಷನ್ ಸೆಲ್ಲಿಂಗ್ ಆಂಗಲ್ ಇಂದ ಇದು ಥಿಂಕಿಂಗ್ ಇದೆ. ಸೊ ಮಾರ್ಕೆಟ್ ಯಾವ್ದು ಕಡೆನೂ ಹೋಗೋದಿಲ್ಲಪ್ಪ ಅಂದ್ರೆ ಒಂದು 48,700 ಟಾಪ್ ಇದೆಲ್ಲ ಇವತ್ತಿನ ರಿಜೆಕ್ಷನ್, ಅಥವಾ 48,500 ಈ ಎರಡು ಲೆವೆಲ್ ಒಳಗಡೆ ಇದ್ರೆ NTZ ಅಥವಾ ನೋ ಟ್ರೇಡಿಂಗ್ ಝೋನ್, ಅಥವಾ ಇದ್ರ ಮೇಲ್ಗಡೆ ಹೋದ್ರೂ ಕೂಡ ಮ್ಯಾಕ್ಸಿಮಮ್ ಟೈಟ್ ರೇಂಜ್ ಇದೆ. ಇದ್ರ ಕೆಳಗಡೆ ಹೋದ್ರೆ 48,300 ಇದೆ. ಓಕೆ, ಇನ್ ಕೇಸ್ ಏನಾದ್ರು ಸ್ಟ್ರಾಂಗಲ್ ಪ್ಲೇ ಮಾಡಿದ್ರೆ ಲೈಕ್ 49,000 ನ ಕಾಲ್ ರೇಟಿಂಗ್ ಮಾಡಿ 48,200 ನ ಪುಟ್ ಸೆಲ್ ಮಾಡಿ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ರೆ ಆಬ್ವಿಯಸ್ಲಿ ಇಲ್ಲಿ ನಿಮಗೆ ಒಂದು ವೀಕ್ಲಿ ಇನ್ಕಮ್ ಕ್ರಿಯೇಟ್ ಆಗುವ ಸಾಧ್ಯತೆ ಹೆವಿ ಇದೆ. ಓಕೆ, ಆಪ್ಷನ್ ಚೈನ್ ನೋಡಿ, ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟಪ್ ಇದೆ. ಸೊ 48,500 ಅಲ್ಲಿ 15 ಲಕ್ಷ. ಓಕೆ, ಮಾರ್ಕೆಟ್ ಏನಾದ್ರೂ ಸಕ್ಸಸ್ಫುಲಿ ಇದನ್ನ ಹೋಲ್ಡ್ ಮಾಡಲಿಲ್ಲ ನಾಳೆ ಈ ಫಿಬೋ ಲೆವೆಲ್ ಸಪೋರ್ಟ್ ಕೂಡ ಇರೋದ್ರಿಂದ ಮಾರ್ಕೆಟ್ ನಿಮಗೆ 48,000 ಕರ್ಕೊಂಡು ಹೋಗ್ಬೋದು. ಮೇಲ್ಗಡೆ ಲಾಜಿಕಲಿ ಥಿಂಕ್ ಮಾಡಿದ್ರೆ ಎಸ್ 49,000 ಅಲ್ಲಿ 17 ಲಕ್ಷ ಚಿಲ್ಲರೆ ಓಪನ್ ಇಂಟ್ರೆಸ್ಟ್ ಇದೆ. ಮಾರ್ಕೆಟ್ ಈಗಲ ಮಾರ್ಕೆಟ್ 48,700 ಮೇಲ್ಗಡೆ ಹೋಲ್ಡ್ ಮಾಡಿದ್ರು ಕೂಡ 49,000 ಹತ್ರ ಅಂತೂ ರಿಜೆಕ್ಷನ್ ಇದ್ದೇ ಇದೆ. ಇಲ್ಲಿಂದ ಅಂತೂ ವಾಪಸ್ ರಿಜೆಕ್ಷನ್ ಆಗುವ ಸಾಧ್ಯತೆ ಹೆವಿ ಇದೆ. ಓಕೆ, ಒಂದು ಲಾಜಿಕಲಿ ಕನ್ಸಿಡರ್ ಮಾಡಬೇಕು ಸರ್. ನೋಡ್ಕೊಳ್ಳಿ, ಮಾರ್ಕೆಟ್ ಈ ಕಡೆನೂ ನೆಗೆಟಿವ್ ಇದೆ, ಮ್ಯಾಕ್ಸಿಮಮ್ ಈ ಕಡೆ ನೆಗೆಟಿವ್ ಇದೆ. ಯಾಕೆ ಇರಬಹುದು? ಇದಕ್ಕೆ ಕಾರಣ ವಿಕ್ಸ್. ಓಕೆ, ಇಂಡಿಯಾ ವಿಕ್ಸ್ ಬಿದ್ದಿದೆ. Okay, look at here. Okay, India VIX ಬಿದ್ದಿದೆ ನೋಡ್ಕೊಳ್ತೀರಿ. ಸ್ಟಾರ್ಟಿಂಗ್ ಎದ್ದಿತ್ತು. ಓಕೆ, ಎದ್ದು ಕೂಡಲೇ ಆಮೇಲೆ ಮಾರ್ಕೆಟ್ ಕಂಟಿನ್ಯೂಸ್ಲಿ ಮಾರ್ಕೆಟ್ ಕೆಳಗಡೆ ಹೋಗುವಾಗ ಅಂಡ್ ಮೇಲ್ಗಡೆ ಹೋಗುವಾಗ ಕಂಟಿನ್ಯೂಸ್ಲಿ ಏನಾಗ್ತಾ ಇತ್ತು, ಇಂಡಿಯಾ ವಿಕ್ಸ್ ಬೀಳ್ತಾ ಇತ್ತು. ಇದರಿಂದ ಏನಾಗುತ್ತೆ, premium down because IV is down ಅಥವಾ India VIX down, simple sense ಆಗಿದೆ. Okay, let's go Fin Nifty here. Okay, fin ನಿಫ್ಟಿಗೂ ಕೂಡ ಸೇಮ್ ಟು ಸೇಮ್ ನಿಫ್ಟಿ ತರಾನೇ ಕಾಣುತ್ತೆ. Important level support, okay, resistance 23,000 and major level support ಇದೊಂದು ಮಾರ್ಕ್ ಮಾಡೋಣ 22,800 ಲೆವೆಲ್. ಓಕೆ, ಈಗಲೂ ಕೂಡ ಇದ್ರ ಒಳಗಡೆ ಒಂದು major level trend line draw ಮಾಡ್ಬೋದಾ? Look at here. Okay, ನಮಗೆ ಟೈಟ್ ರೇಂಜ್ ಇರೋದು ಈ ಜಾಗ. ಓಕೆ, 23,000 to 22,950 ಅನ್ಕೋತೀನಿ. ಸೊ ಇದ್ರ ಒಳಗಡೆ ಇದ್ರ ಕೆಲಸ ಇಲ್ಲ, ಬಟ್ ಇದರ ಮೇಲೆಗಡೆ ಬ್ರೇಕ್ಔಟ್ ಆಗಿ ಹೈಯರ್ ಹೋದ್ರೆ ಕೆಲಸ ಇದೆ. ಅದರ್ವೈಸ್ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಆಗಿ ಕೆಳಗಡೆ ಹೋದ್ರೆ ಕೆಲಸ ಇದೆ. ಓಕೆ, ಈಸಿ ಇದೆ. ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಹೈಯರ್ ಲೋ ಆದ್ರೆ ಕೆಲಸ ಇದೆ. ಇಲ್ಲ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿ ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಇದು ಕೆಳಗಡೆ ಹೋಗ್ತಾ ಇದ್ರೆ ಅವಾಗ ಕೆಲಸ ಇದೆ. ಇಲ್ಲ ಮಾರ್ಕೆಟ್ ನಮಗೆ ಹ್ಯೂಜ್ ಗ್ಯಾಪ್ ಡೌನ್ ಕೊಟ್ಟಿದೆ ಅಂದ್ರೆ ವಾಪಸ್ 22,900 ಹತ್ರ ಹತ್ರ ಮಾರ್ಕೆಟ್ ನ ಈ ಜಾಗಕ್ಕೆ ಬರ್ಲಿಕ್ಕೆ ಬಿಡಿ, ಸಪೋರ್ಟ್ ಸಿಗುತ್ತೆ. ಅದರ್ವೈಸ್ ಇದನ್ನ ಬ್ರೇಕ್ ಡೌನ್ ಆಗ್ಲಿಕ್ಕೆ ಬಿಡಿ. ಹೌದಾ? ಸೊ ಈ ರೀತಿ 23,000 ಲೆವೆಲ್ ಅಥವಾ 22,800 ಲೆವೆಲ್ ಹತ್ರ ನಾವು ಪ್ಲೇ ಮಾಡೋಣ. ಮಿಡಲ್ ಅಲ್ಲಿ ಇದ್ರೆ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ಯಾವ್ದಾದ್ರು ಬೌಂಡ್ರಿಗೆ ಬರ್ಲಿ ಅಂತ ಕಾಯೋಣ. ಓಕೆ, ಇದ್ರದ್ದು ಎಕ್ಸ್ಪೈರಿ ಇದೆ ಗುರುವಾರ ದಿನ. ಸೊ ಇದ್ರೊಳಗೆ ಓಪನ್ ಇಂಟ್ರೆಸ್ಟ್ ನಿಮಗೆ compare to Nifty, bank Nifty ಅಥವಾ ಸೆನ್ಸೆಕ್ಸ್ ಕಡಿಮೆನೇ ಇದೆ, because ಜಾಸ್ತಿ ಜನ ಟ್ರೇಡ್ ಮಾಡ್ತಾ ಇರೋದು BANK NIFTY, ನಿಫ್ಟಿ ಒಳಗಡೆ. ಸೊ ಎನಿವೇ ಇದನ್ನ ಕಾಪಿ ಕ್ಯಾಟ್ ಮಾಡೋಣ, BANK NIFTY ತರ ಯಾವ ರೀತಿ ಸಪೋರ್ಟ್ ರೆಸಿಸ್ಟೆನ್ಸ್ ಮಾಡುತ್ತೆ ಆ ರೀತಿ. Okay, come to mid cap Nifty. Mid cap ನಿಫ್ಟಿಲಿ ನಾವು ಇವತ್ತು ಲೈವ್ ಸೆಷನ್ ಇದ್ದಾಗ ಡಿಸ್ಕಷನ್ ಮಾಡಿದ್ವಿ, 11,000 is a major support ಅಂತ ಹೇಳಿ. ಓಕೆ, ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಕೂಡ ಮಾರ್ಕ್ ಮಾಡಿದ್ವಿ ಲೈವ್ ಅಲ್ಲಿ, 11,176 ಮಾರ್ಕ್ ಮಾಡಿದೀವಾ, ಸೂಪರ್. ಸೊ ಮಾರ್ಕ್ ಮಾಡಿದ್ಮೇಲೆ ಕೆಲಸ ಏನು ಸರ್? ಮಾರ್ಕೆಟ್ ಏನಾದರೂ ನಮಗೆ ಈಗ ಗ್ಯಾಪ್ ಡೌನ್ ಕೊಟ್ಟಿದೆ, ಲೈಕ್ 11,014 ಹಿಂಗ್ ಗ್ಯಾಪ್ ಡೌನ್ ಕೊಟ್ಟಿದೆ.
ಈಸಿ ಇದೆಯಾ? ಏನಾದ್ರು ಸ್ಟ್ರಕ್ಚರ್ ಸಿಗ್ತಾ ಇದೆಯಾ? Not at all. Okay, immediate level market ಇರೋದು 11,000. ಇಲ್ಲಿ ಬಂದಾದ್ರೆ ಏನಾದ್ರು ಮಾರ್ಕೆಟ್ ಸಪೋರ್ಟ್ ರೀತಿ ಅಥವಾ ಬೈಯಿಂಗ್ ಸ್ಟ್ರಕ್ಚರ್ ಮಾಡುತ್ತಾ? ಗೋ. ಅದರ್ವೈಸ್ ಬ್ರೇಕ್ ಡೌನ್ ಮಾಡ್ತಾನೆ, ಕೆಳಗಡೆ ಇದೆ. ಸೊ ಅವಾಗ ಮ್ಯಾಕ್ಸಿಮಮ್ ನಾವು 10,800 ವರೆಗೂ ಥಿಂಕ್ ಮಾಡಬಹುದು. ಓಕೆ, ಅದು ಬ್ರೇಕ್ ಡೌನ್ ಕನ್ಫರ್ಮ್ ಆದ್ರೆ. ಇಲ್ಲ ಮಾರ್ಕೆಟ್ ನಮಗೆ ಇನ್ ಕೇಸ್ ಏನಾದ್ರೂ ಗ್ಯಾಪ್ ಅಪ್ ಆಗಿದೆ, 11,176 ಹತ್ರ ಇದೆ. ಸೊ ಮಾರ್ಕೆಟ್ ಪ್ರತಿ ಸಲ ರಿಜೆಕ್ಷನ್ ಮಾಡ್ತಾ ಇತ್ತು, ಹೋಲ್ಡ್ ಮಾಡ್ತಾ ಇತ್ತು. ಈಗ ಬ್ರೇಕ್ ಡೌನ್ ಅಥವಾ ಗ್ಯಾಪ್ ಡೌನ್ ಮಾಡಿರೋದ್ರಿಂದ ಈ ಜಾಗ ಮೇಜರ್ ಸೆಲ್ಲಿಂಗ್ ಲೆವೆಲ್ ಆಗಿ ರೆಡಿ ಆಗಿರೋದ್ರಿಂದ ಮಾರ್ಕೆಟ್ ಎಷ್ಟು ಈಸಿಲಿ ಬಿಟ್ಕೊಡೋದಿಲ್ಲ. ಓಕೆ, ಬಿಟ್ಕೊಟ್ರೆ ಹೈಯರ್ ಲೋ ಆದ್ರೆ ಮಾತ್ರ. ಅದರ್ವೈಸ್ ನೀವೇನ್ ಮಾಡ್ತೀರಿ, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಹುಡ್ಕೊಂಡು ಸೆಲ್ಲಿಂಗ್ ಕಡೆನೇ ಹೋಗ್ತೀರಿ. ಓಕೆನಾ? ಈಸಿ ಇದೆ gap up gap down. So market no trading zone ಅಂತ ಮಾರ್ಕ್ ಮಾಡೋದು 11,150 area and 11,080. So ಇದ್ರ ಒಳಗಡೆ ಮೋಸ್ಟ್ ಪ್ರಾಬಬಲ್ ಮಾರ್ಕೆಟ್ ನೋಡ್ಕೊ, ಇಲ್ಲಿಂದ ರಿಜೆಕ್ಷನ್ ಇದೆ, ಇಲ್ಲಿಂದ ಬಯರ್ಸ್ ಇದ್ದಾರೆ. ಇದ್ರ ಮಧ್ಯದಲ್ಲೇ ಇದ್ರೆ ನಮ್ಗೆ ಗೊತ್ತಾಗೋದು 11,200 ಅಬೌವ್ ಅಂಡ್ 11,000 ಕೆಳಗಡೆ ಎರಡು ಕಾಲ್ ಮತ್ತೆ ಪುಟ್ನ ಸೆಲ್ ಮಾಡ್ತಾ ಮಾಡ್ತಾ ಸ್ಟ್ರಾಂಗಲ್ ಇಂದ ನಾವು ಈಸಿಲಿ ಮಂತ್ಲಿ ಇನ್ಕಮ್ ಅಥವಾ ವೀಕ್ಲಿ ಇನ್ಕಮ್ ಕ್ರಿಯೇಟ್ ಮಾಡಬಹುದು. ಓಕೆ, ಸೊ ಈಸಿ ಇದೆ. ಇಲ್ಲ ನೀವು ಹೆಜ್ಜಿಂಗ್ ಕೊಡ್ತೀರಿ ಅಂದ್ರೆ ಎರಡು ಕೂಡ ನೀವು ಹೆಜ್ಜಿಂಗ್ ಕೊಡ್ಬೋದು, ಐರನ್ ಕಾಂಟ್ರ್ ಕನ್ವರ್ಟ್ ಆಗುತ್ತೆ. ಇಲ್ಲ ಅನ್ಸರ್ ನಾನು ಸ್ವಲ್ಪ ಡೇರ್ ಡೆವಿಲ್ ಎಫೆಕ್ಟ್, ಓಕೆ, ನಾನು ಒಂದು ಸಾಹಸ ಮಾಡ್ತೀನಪ್ಪ ಅನ್ನೋ ಲೆಕ್ಕದಲ್ಲಿದ್ದರೆ don't worry sir, 11,100 call put ಎರಡು ಸೆಲ್ ಮಾಡ್ತೀರಿ. ಸೊ ಸೆಲ್ ಮಾಡಿಬಿಟ್ಟು ಮೇಲ್ಗಡೆ ಮತ್ತೆ ಕೆಳಗಡೆ 100 ಪಾಯಿಂಟ್ ಅಥವಾ 50 ಪಾಯಿಂಟ್ ಹೆಚ್ಚು ಕಡಿಮೆ ನೀವೇನ್ ಮಾಡ್ತೀರಿ, ಹೆಜ್ಜಿಂಗ್ ಕೊಟ್ಬಿಟ್ರೆ ಐರನ್ ಫ್ಲೈ ಆಗಿ ಕೂಡ ಕನ್ವರ್ಟ್ ಮಾಡಬಹುದು. ಸೊ ಈ ರೀತಿ ನೀವು ಮಿಡ್ ಕ್ಯಾಪ್ ನಿಫ್ಟಿಲಿ ಥಿಂಕ್ ಮಾಡಿ. ಆಪ್ಷನ್ ಚೈನ್ ಒಳಗಡೆ ಓಪನ್ ಇಂಟ್ರೆಸ್ಟ್ ಇಲ್ಲೂ ಕೂಡ ಲೈಟ್ ಆಗಿ ಬಿಲ್ಟಪ್ ಇಲ್ಲ, ಬಟ್ ನೀವು ನೋಡಬಹುದು 11,100 ನಲ್ಲಿ 6 ಲಕ್ಷ. ಇದನ್ನ ಬಿಟ್ರೆ ಹೈಯೆಸ್ಟ್ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದೇ 11,000ಕ್ಕೆ. ಅಂದ್ರೆ 11,000 ಈಸಿಲಿ ಅಂತೂ ಬಿಟ್ಕೊಡೋದಿಲ್ಲ ಅಂತ ಹೇಳ್ಕೊಡ್ತಾ ಇದೆ ನಮ್ಗೆ ಇಂಡೈರೆಕ್ಟ್ಲಿ. ಓಕೆನಾ? ಸೊ ಇದು ಗೊತ್ತಾಯ್ತು. ಮಾರ್ಕೆಟ್ ಮೇಲ್ಗಡೆ ಆದ್ರೆ 11,200 ನಲ್ಲಿ ಓಪನ್ ಇಂಟ್ರೆಸ್ಟ್ ಹೆವಿ ಇದೆ, ಅದನ್ನ ಅಲ್ಲಿ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಇರೋದ್ರಿಂದ ಈಸಿಲಿ ಅಂತೂ ಇದನ್ನು ಬಿಟ್ಕೊಡೋಲ್ಲ ಅಂತ ಗೊತ್ತಾಗುತ್ತೆ. That is why straddle ಸ್ಟ್ರಾಂಗಲ್ಗಳು, iron ಫ್ಲೈಗಳು work ಆಗುವ ಸಾಧ್ಯತೆ ಹೆವಿ ಇದೆ. ಸೊ ಎನಿವೇ, ಇವತ್ತು ನಾವು ಡಿಸ್ಕಷನ್ ಅಲ್ಲಿ ಏನೇನ್ ಮಾಡಿದ್ವಿ, Nifty, Bank Nifty, Sensex expiry and mid cap Nifty, Fin Nifty ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇಂಡಿಯಾ ವಿಕ್ಸ್ ಕೂಡ ಕನ್ಸಿಡರ್ ಮಾಡಿ, ನಾಳೆ ಅಥವಾ ನಾಡಿದ್ದು ನಮಗೆ ಒಂದು ರಜೆ ಇರೋದ್ರಿಂದ ವಿಕ್ಸ್ ಏನಾದ್ರು ಮೆಲ್ಟ್ ಆದ್ರೆ ತೀಟಾನು ಕೂಡ ಇಲ್ಲಿ ನಮಗೆ ಇಫೆಕ್ಟ್ ಕೊಡುತ್ತೆ, because time is very less. Okay, time ಕಡಿಮೆ ಇದೆ, ವಿಕ್ಸ್ ಡೌನ್ ಆಗ್ತಾ ಇದ್ರೆ ನಮಗೆ ಡಬಲ್ ಇಫೆಕ್ಟ್ ಆಗಿ ಲಾಸ್ ಮಾಡೋ ಸಾಧ್ಯತೆ ಇರುತ್ತೆ. ಸೊ ಆಪ್ಷನ್ ಬೈಂಗೇ ಮಾಡೋದಿದ್ರೆ ನೆಕ್ಸ್ಟ್ ವೀಕ್ ಮಾಡ್ಕೊಟ್ರೆ ಅಥವಾ ಹೆಜ್ನ ಕಂಪಲ್ಸರಿ ಮೇಂಟೈನ್ ಮಾಡ್ಕೊಳ್ಳಿ. ಓಕೆ, ಸೊ ಇದ್ರೊಳಗೆ ಏನೋ ಚೇಂಜಸ್ ಇದ್ರೆ ನಾನು ನಿಮಗೆ ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಡೌಟ್ಸ್ ಇದ್ರೆ Watsup ಮಾಡ್ತೀರಿ. ಓಕೆ, ನಿಮ್ಗೆ ಏನಾದ್ರೂ ಕಾಂಟ್ಯಾಕ್ಟ್ಸ್ ಮಾಡಿ ನೀವು ಒಂದು ಡೌಟ್ಸ್ ಕ್ಲಾರಿಫೈ ಮಾಡ್ಕೋಬೇಕಾದ್ರೆ ನಂಬರ್ ಕೆಳಗಡೆ ಇದೆ. ಸೊ ಮಾರ್ಚ್ 10ರಿಂದ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಅನೌನ್ಸ್ ಮಾಡಾಗಿದೆ. ಫಸ್ಟ್ 20 ಜನರ ಮಾತು ತಗೊಳ್ತೀವಿ ಅಂತ ಅನೌನ್ಸ್ ಕೂಡ ಮಾಡಿದೀವಿ. ಅಂಡ್ ಇಷ್ಟ ಇದ್ರೆ ಸಿಲೆಬಸ್ ಕಾಪಿ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಚೆನ್ನಾಗಿ ಓದ್ಕೊಳ್ಳಿ. ಇಷ್ಟ ಆದ್ರೆ Join ಆಗ್ತೀರಿ, ಯಾರಿಗೂ ಫೋರ್ಸ್ ಕೂಡ ಮಾಡೋದಿಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you, thank you very much. ನಾವು.